ಇವಾಗ ಇಲ್ಲಿ ಆಗಿರೋದು ಉತ್ತಮ ಇದೆ. ರೇಟು ನಾರ್ಮಲ್ ರೇಟ್ ಇದೆ, ಪರವಾಗಿಲ್ಲ.
ಐವತ್ತು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಹಾಂ, ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಈ ಸಕ್ಕರೆ ಒಂದು ಕೆ ಜಿ ಬಂದು ನಲ್ವತ್ನಾಲ್ಕು ರೂಪಾಯಿ. ಇದು ಸೋನಾ ಬುಲೆಟು ಒಂದು ಕೆ ಜಿ ಬಂದು ನಲ್ವತ್ತೆರಡು ರೂಪಾಯಿ. One and half year old ಅಕ್ಕಿ ಇದು. ಆ, ಇದು ಸುಪ್ ಸುಪ್ರಾ ಅಂತ, ಇದು ಕೆ ಜಿ ಬಂದುಬಿಟ್ಟು ನಲ್ವತ್ತಾರು ರೂಪಾಯಿ, ಎರಡು ವರ್ಷ ಹಳೆ ಅಕ್ಕಿ ಇದು. ಕಾವೇರಿ ಅಕ್ಕಿ ಇದು. ಇದಕ್ಕೆ ಕೆ ಜಿ ಬಂದುಬಿಟ್ಟು ಐವತ್ತು ರೂಪಾಯಿ. ಟೂ ಆ್ಯಂಡ್ ಹಾಫ್ ಇಯರ್ಸು ಏನೋ ಹಳೆ ಅಕ್ಕಿ ಇದು.
ಹ್ಞೂ ಇದು ಹೊಸ್ದಾಗಿ ಓಪನ್ ಆಗಿರೋ ಓಪನ್ ಆಗಿರೋ ಇದು. ಇತ್ತೀಚೆಗೆ ಇಂಥ ದೊಡ್ಡ ಅಂಗಡಿಗಳು ಇಲ್ಲೆಲ್ಲೂ ಸುತ್ತಮುತ್ತ ಇದ್ದಿಲ್ಲೇನಿಲ್ಲ. ಪ್ರತಿಯೊಬ್ಬರು ದೂರ ದೂರ ಬೇರೆ ಬೇರೆ ಕಡೆ ಹೋಗ್ಬೇಕಾಗಿತ್ತು, ಜಯನಗರ ಆ ಕಡೆ ಸೈಡೆಲ್ಲ ಹೋಗ್ಬೇಕಾಗಿತ್ತು. ಇವಾಗ ಇಲ್ಲಿ ಆಗಿರೋದು ಉತ್ತಮ ಇದೆ. ರೇಟು ನಾರ್ಮಲ್ ರೇಟ್ ಇದೆ, ಪರವಾಗಿಲ್ಲ, ತಗೊಬೋದು.
ಸಲ ಕೊರಿಯಾಂಡರ್ ಬಂದ್ಬಿಟ್ಟು ನಿಮಗೆ half K G one seventy five ಇದೆ M R P. Okay, after discount ಬಂದ್ಬಿಟ್ಟು ಏಯ್ಟಿ ಫೈವ್ ಆಗುತ್ತೆ. ಮತ್ತು ಆಮೇಲೆ turmeric same thing one eighty rupees ಆಗುತ್ತೆ M R P. After discount ಬಂದ್ಬಿಟ್ಟು ಹಂಡ್ರೆಡ್ ಆ್ಯಂಡ್ ಟೆನ್ ಆಗುತ್ತೆ. ಚಿಲ್ಲಿ ಪೌಡ್ರು ಟು ಫಾರ್ಟಿ ಆಗುತ್ತೆ. ಡಿಸ್ಕೌಂಟ್ ಹೋಗ್ಬಿಟ್ಟು ನಿಮಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ. ಮತ್ತು ನಿಮಗೆ ಟೂ ಹಂಡ್ರೆಡೂ ಇದೆ, ಹಂಡ್ರೆಡ್ ಗ್ರಾಮೂ ಇದೆ. ಇದೆಲ್ಲ ಬೈ ಒನ್ ಗೆಟ್ ಒನ್ ಇದೆ. ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಇದೆ, ವೈಟ್ ಪೆಪ್ಪರ್ ಪೌಡ್ರ್ ಇದೆ, ಜೀರಾ ಪೌಡ್ರ್, ಅದು same thing buy one get one ಇದೆ, ಫಾರ್ಟಿ ರುಪೀಸ್ ಆಫ್ಟರ್ ಡಿಸ್ಕೌಂಟು. ಮತ್ತು ಗರಂ ಮಸಾಲ ಹಾಫ್ ಕೆ ಜಿ ಬಂದುಬಿಟ್ಟು ನಿಮಗೆ ಒನ್ ಏಯ್ಟಿ ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ ಬಂದುಬಿಟ್ಟು ಒನ್ ಹಂಡ್ರೆಡ್ ಆ್ಯಂಡ್ ಟೆನ್ ಆಗುತ್ತೆ. ಹಾಂ, ಇನ್ನು ಬಾದಾಮ್ ಡ್ರಿಂಕ್ಸ್ ಪೌಡರೂ ಇದೆ. ಮತ್ತು ಬಿಸಿಬೇಳೆ ಬಾತು, ರಸಂ ಪೌಡರು, ಸಾಂಬಾರು ಪೌಡರು, ಚಿಕನ್ ಕಬಾಬ್ ಮಸಾಲ, ಮತ್ತು ಆಮೇಲೆ ಗರಂ ಮಸಾಲ ಹಂಡ್ರೆಡ್ ಗ್ರಾಮ್ ಪೌಚೂ ಇದೆ. ಚಾಟ್ ಮಸಾಲ, ಕೊರಿಯಂಡರ್ ಪೌಡರು, ಇದು ಬೇಕಿಂಗ್ ಪೌಡರು, ಸಾ ಬ್ಲ್ಯಾಕ್ ಸಾಲ್ಟು ಮತ್ತು ಕಾರ್ನ್ಫ್ಲೋರು, ಕಸ್ಟರ್ಡ್ ಪೌಡರ್.
ಓವರಾಲ್ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ?
ಹಾಂ ಸರ್, ಐವತ್ತು ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಹಾಂ, ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಸರ್, ನಮ್ಮದು M T R jamun sir, buy one get one free ಇದೆ ಸರ್. ತುಂಬ ಕ್ವಾಲಿಟಿ ಇದೆ, ತುಂಬ ಸ್ಮೂತಾಗಿ ಇರುತ್ತೆ. ಇದು ಎಮ್ ಆರ್ ಪಿ ಬಂದು ನಿಮಗೆ ಒನ್ ಫಾರ್ಟಿ ಫೈವ್ ಬೀಳುತ್ತೆ ಸರ್ ನಿಮಗೆ. ಆಫರ್ ಪ್ರೈಸ್ ಬಂದು ನಿಮಗೆ ಒನ್ ಈ ಥರ ಬರುತ್ತೆ, ಒನ್ ಟ್ವೆಂಟಿ ಏಯ್ಟ್ ಬರುತ್ತೆ ಸರ್ ನಿಮಗೆ. ತುಂಬ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗಿದೆ, ತುಂಬ ಸ್ಮೂತಾಗಿರುತ್ತೆ, ತುಂಬ ಸೂಪರಾಗಿರುತ್ತೆ ಎಮ್ ಟಿ ಆರ್ ಕ್ವಾಲಿಟಿ. ಬಾದಾಮ್ ಮಿಕ್ಸ್ ಅಂತ ಹಾಫ್ ಕೆ ಜಿದು M T R vermicelli four hundred free ಬರುತ್ತೆ ನಿಮಗೆ, ವರ್ಮಿಸಲಿ ಫ್ರೀ ಬರುತ್ತೆ. ಇದು ಅಷ್ಟೇ, ಬಾದಾಮ್ದು ತುಂಬ ಚ ತುಂಬ ಚೆನ್ನಾಗಿರುತ್ತೆ ಇದು ಅಷ್ಟೇ.
ಹಾಂ, ಇರಿ ಇರಿ, ನಾನು ನಾನು ಬಂದಿದ ತಕ್ಷಣ ತೆಗೆದು ತೋರಿಸು. ಹಾಂ.
Masala idli one fifty rupees, buy one get one offer ಇದೆ ಸರ್ ಇದು. ಇದು ಅಷ್ಟೇ, ಬೈ ಒನ್ ತೊಗೊಂಡು ಒನ್ ಫ್ರೀ ಬರುತ್ತೆ ನಿಮಗೆ. ಮಸಾಲ ಇಡ್ಲಿ ತುಂಬ ಚೆನ್ನಾಗಿರುತ್ತೆ.
ನಮ್ಮದು ಇಂದಿರಾಸ್ ರಾಗಿ ಹುರಿ ಹಿಟ್ಟಿದೆ, ಸ್ಪೆಷಲ್ ಇದೆ, ನಾರ್ಮಲ್ ಇದೆ. ಇನ್ಸ್ಟೆಂಟ್ ರಾಗಿ ಹುರಿ ಹಿಟ್ಟು, ರಾಗಿ ಮಾಲ್ಟ್ ಥರ ನೀವು ಹಾಲ್ಗೆ ಹಾಕೊಂಡು ಕುಡಿಬೋದು ಬೆಳಿಗ್ಗೆ ಹೊತ್ತು. ಮತ್ತು ರಸಮ್ ಪೇಸ್ಟ್ ಇದೆ, ಜೀರಾ ಪೆಪ್ಪರ್ ಇದೆ, ಟೊಮೊಟೊ ಇದೆ, ಉಡುಪಿ ಇದೆ, ಟಮರೆಂಟ್ ಇದೆ. ನಾಲ್ಕು ಥರ ಫ್ಲೇವರ್ಸ್ ಇರುತ್ತೆ. ಜಸ್ಟ್ ಹಾಟ್ ವಾಟರ್ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ ಇದು. ಮತ್ತು ಗೊಜ್ಜು ಇದೆ, ಮ್ಯಾಂಗೋ ಇದೆ, ಬಿಟ್ಟರ್ ಗಾರ್ಡ್ ಇದೆ, ಆನಿಯನ್ ಇದೆ, ಚಿಲ್ಲಿ ಇದೆ. ನಾಲ್ಕು ಥರ ಫ್ಲೇವರ್ಸ್ ಇರುತ್ತೆ. ನೀವು ಇದು ರೋಟಿ, ಪೂರಿ, ಚಪಾತಿ, ರೈಸ್, ಬ್ರೆಡ್ ರೋಸ್ಟ್ ಎಲ್ಲದರಲ್ಲೂ ಹಾಕೊಂಡು ತಿನ್ಬೋದು. ಡೈರೆಕ್ಟ್ ಅಪ್ಲೈ ಮಾಡ್ಕೊಂಡು ತಿನ್ನೋದಷ್ಟೇ ಇದು. No boiling, no cooking, no preservative ಇದೆ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇದೆ ಸರ್. ಟೊಮೊಟೊ ಪೇಸ್ಟ್ ಇರುತ್ತೆ, ಟಾಮರೆಂಟ್ ಪೇಸ್ಟ್ ಇರುತ್ತೆ, ಮತ್ತು ಟೊಮೊಟೊ ಕೆಚಪ್ ಇದೆ, ಟೊಮೊಟೊ ಕೆಚಪ್ ಇದೆ. ಇಂದಿರಾಸ್ ಕಂಪ್ನಿ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ ಇಲ್ಲಿ.
Green Label tea, Red Label, Mangaluru coffee traders, Chikkamagaluru. ನೋಡಿ, ಇದು ಗ್ರೀನ್ ಲೇಬಲ್ ಟೀ ಐವತ್ತು ಐನ ಫೈವ್ ಹಂಡ್ರೆಡ್ ಗ್ರಾಮ್ಗೆ ಎಮ್ ಆರ್ ಪಿ ಬಂದು ಫೋರ್ ತರ್ಟಿ ಫೈವ್ ಇದೆ, ನಿಮಗೆ ತ್ರೀ ನೈಂಟಿ ನೈನ್ ಸಿಗುತ್ತೆ. ಕ್ಲಾಸಿಕ್ ಬಾಸುಮತಿ ಒನ್ ಕೆ ಜಿನ ಎಮ್ ಆರ್ ಪಿ ಬಂದು ಟೂ ಫಿಫ್ಟಿ ಇದೆ, ಒನ್ ಏಯ್ಟಿ ಕೊಡ್ತಿದ್ದಾರೆ A P M C market ಅವರು. A P M C ಮಾರುಕಟ್ಟೆ ದರದಲ್ಲಿ ಅತಿ ದೊಡ್ಡ ಅಕ್ಕಿ ಮಂಡಿ. ಸರ್ಫ್ ಎಕ್ಸೆಲ್ ಫ್ರಂಟ್ ಲೋಡೆಡ್ ನೋಡಿ, ಫೋರ್ ಕೆ ಜಿ ತೊಗೊಂಡ್ರೆ plus two K G offer ಇದೆ. ಎಮ್ ಆರ್ ಪಿ ಬಂದು thousand four hundred seventy five, ನಿಮಗೆ thousand hundred and seventy five rupees ಕೊಡ್ತಿದ್ದಾರೆ. ಒಳ್ಳೆ ಗುಡ್ ಆಫರ್ ವಿತ್ ಬಾಕ್ಸ್ ಕೊಡ್ತಿದ್ದಾರೆ ನೋಡಿ, very good box. Top loaded ಇದೆ, ಫೋರ್ ಕೆ ಜಿ ತೊಗೊಂಡ್ರೆ plus two K G offer ಇದೆ. ಎಮ್ ಆರ್ ಪಿ ಬಂದು ತೌಸಂಡ್ ಫೋರ್ ಫಿಫ್ಟಿ, ನಿಮಗೆ thousand hundred and fifty rupees ಕೊಡ್ತಿದ್ದಾರೆ ಸರ್ಫ್ ಎಕ್ಸೆಲ್. ನೋಡಿ, soft touch eight hundred plus two hundred M L extra ಕೊಡ್ತಾರೆ. ಎಮ್ ಆರ್ ಪಿ ಬಂದು ಟೂ ತರ್ಟಿ ಫೈವ್, ನಿಮಗೆ ಟೂ ಫಿಫ್ಟೀನ್ ರುಪೀಸ್ ಸಿಗ್ತಿದೆ ಸಾಫ್ಟ್ ಟಚ್.